ಕವಾಲಿ ಕೇಳೋ ಮೂಡಲ್ಲಿದ್ದೀರಿ, ಶಾಸಕ ಕೇಳೋ ಮೂಡಲ್ಲಿ ಇಲ್ಲ. ನಮಗೂ ಅರ್ಥ ಆಗ್ತದೆ, ಚಳಿ ಜಾಸ್ತಿ ಆಗಿದೆ, ನನಗೂ ಗೊತ್ತಿದೆ, ಚಳಿ ಹಾಕೋయింది కదా. ಸೊ ಅದರಿಂದ ಏನಿವತ್ತು ಉರುಸು ತುಂಬಾ ಅದ್ದೂರಿಯಾಗಿ ತಾವೆಲ್ಲ ಏನು ಈ ಕಾರ್ಯಕ್ರಮ ಮಾಡ್ತಿದ್ದೀರಿ, ಎಲ್ಲ ನಮ್ಮೆಲ್ರಿಗೂ ಒಳ್ಳೇದು ಮಾಡಲಿ. ಮುಂದಿನ ದಿವಸ ಕೂಡ ಎಲ್ಲ ಒಳ್ಳೇದು ಮಾಡ್ತಾರೆ. ಭವಿಷ್ಯ ತಮಗೆಲ್ಲ ಗೊತ್ತಿರ್ತದೆ. ಸಮೃದ್ಧಿ ಮಂಜುನಾಥ್ ಅಂದ್ರೆ ಏನು ಈ ಮುಸ್ಲಿಂ ಬಾಂಧವರಿಗೆ ದೂರ ಅಂತ. ದಯವಿಟ್ಟು ನನ್ನ ನೆನ್ಕೋಬೇಡಿ. ನಾನು ಅಲ್ಲಾ ಮೇಲೆ ಅಂತ ಹೇಳ್ತಾ ಇದ್ದೀನಿ, ನಾನು ನಿಮಗೆ ತುಂಬಾ ಹತ್ರ, ನಾನು ತುಂಬಾ ಹತ್ರ. ನನಗೆ ವೋಟ್ ಮಾಡಲಿ, ವೋಟ್ ಮಾಡದೇ ಇರಲಿ, ನೀವು ಪ್ರೀತಿ ಮಾಡಲಿ, ಪ್ರೀತಿ ಮಾಡದೇ ಇರಲಿ, ನಿಮ್ಮೆಲ್ರಿಗೂ ಶಾಸಕ ನಾನು. ಬರೀ ಒಬ್ಬರಿಗೆ ಶಾಸಕರಲ್ಲ, ನಿಮ್ಮೆಲ್ರಿಗೂ ಶಾಸಕ. ಏನ್ ನೀವೆಲ್ಲ ನನಗೆ ಈ ಎಲ್ಲ ನನಗೆ ಅವಕಾಶ ಕೊಟ್ಟಿದ್ದಾರೆ, ಈ ಎಲ್ಲ ಅವಕಾಶವನ್ನ ತುಂಬಾ ಸದುಪಯೋಗವಾಗಿ ನಾನು ನೆರವೇರಿಸ್ಕೊಡ್ತಿದ್ದೀನಿ. ನಮ್ಮ ಎಲ್ಲ ಬಂದು ಕೇಳಿದ್ರು, ಅಣ್ಣ ನನ್ನ ಕವಾಲಿ ಮಾಡಬೇಕು ಅಂತ, ಧೈರ್ಯ ಕವಾಲಿ ಮಾಡಿ ಅಮೌಂಟ್ ಕೊಡ್ತೀನಿ ಅಂತಂದೆ. ಇವತ್ತು ನಾನು ಓಟ್ಗೋಸ್ಕರ ಇನ್ನೊಂದಿಗೋಸ್ಕರ ಕವಾಲಿ ಮಾಡಿಸ್ತಾ ಇಲ್ಲ, ಇವತ್ತು ನಿಮಗೋಸ್ಕರ ಇವತ್ತು ಕವಾಲಿ ಮಾಡಿಸ್ತಾ ಇದ್ದೀನಿ. ನಿಮ್ಮೆಲ್ಲರೂ ಉದ್ದೇಶ, ನಿಮ್ಮೆಲ್ಲರೂ ಒಂದು ಆಶೀರ್ವಾದ ಮುಂದಿನ ದಿವಸ ಖಂಡಿತವಾಗ್ಲೂ ಇರುತ್ತೆ ಅಂತ ಹೇಳ್ತಾ, ಎಲೆಕ್ಷನ್ ಬಂದಾಗ ಮಾತ್ರ ಎಲೆಕ್ಷನ್ ಮಾಡ್ಕೊಳ್ಳೋಣ, ಎಲೆಕ್ಷನ್ ಇಲ್ಲದೆ ಇದ್ದಾಗ ನಾವು ಪ್ರೀತಿ ವಾತ್ಸಲ್ಯ ತೋರಿಸ್ಕೊಳ್ಳೋಣ, ಹೌದಲ್ಲ? ಇದೊಂದು ನಾವು ದೇವರ ಕಾರ್ಯದಲ್ಲಿ ಭಾಗಿಯಾದ್ರಿ, ಆ ಅಲ್ಲ ನಮ್ಮೆಲ್ಲ ಒಳ್ಳೇದ್ ಮಾಡ್ಬೇಕಂತ ಹೇಳ್ತಾ, ಇನ್ಶಾಲ್ಲ ನಿಮ್ಗೆಲ್ರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಮತ್ತೊಮ್ಮೆ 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 ನಿಮ್ಗೆಲ್ರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಮುಂದಿನ ದಿವಸ ಬರೋ ಒಳಗಡೆ ಏನು ನೀವೇನು ಆ ದರ್ಗಾ ಸ್ವಲ್ಪ ಕೆಲಸ ಇದೆ, ಕೆಲಸ ಮುಗಿಸಿ ಮತ್ತೆ ಉರುಸಿಗೆ ನಾನು ಬರ್ತೀನಿ. ಇದೇ ಕವಾಲಿ ನೆಕ್ಸ್ಟ್ ವರ್ಷ ಬರ್ತೀನಿ. ಹೇಳಿದ ಮಾತನ್ನ ತಪ್ಪೋ ಮಗ ನಾನಲ್ಲ, ನಿಮ್ಗೆಲ್ಲ ಗೊತ್ತಿದೆ ಈ ಸಮೃದ್ಧಿ ಅದಲ್ವಾ? ಸೊ ಅದರಿಂದ ನಿಮ್ಮೆಲ್ಲರ ಪ್ರೀತಿ ವಾತ್ಸಲ್ಯ ಜೊತೆಲಿ ಕವಾಲಿ ಮುಂದೆ ಬರ್ಲಿ. ನಾಳೆ ಎರಡು ಸಾಂಗ್ ನೋಡ್ಕೊಂಡು ಮುಂದೆ ಹೋಗ್ತೀನಿ. Thank you.
Hello, hello, hello.